ಇಲ್ಲ ಕಣವ, ಬೇಡ ಬೇಡ ಅಂದ್ರುವ ಮದುವೆ ಮಾಡಿಸ್ಬಿಟ್ಟೆ. ಇವಾಗ ಇವಾಗ ನೋಡು, ನಿಮ್ಮನ್ನೆಲ್ಲ ಬಿಟ್ಟೋದ್ರೆ ನೀವು ಹೆಂಗೆ ನೀವು ಸುಧಾರಿಸ್ಕೊತೀರವ? ಹಾಂ, ನಿಂಗೆ ವಾರಕ್ಕೊಂದ್ಸರಿ ಹುಷಾರಿಲ್ದಂಗೆ ಆಗ್ತದೆ, ಯಾರು ಆಸ್ಪತ್ರೆಗೆಲ್ಲ ಕರ್ಕೊಂಡು ಹೋಯ್ತಾರೆ ಹೇಳು? ಅಯ್ಯೋ ಪುಟ್ಟಿ, ಹೋಗವ, ಸುಮ್ಮನೆ ಹೋಗು. ಅಲ್ಲೇ ನಮಗೆ ಕಷ್ಟ ಅದೆ ಅಂದ್ಬಿಟ್ಟು ಹೆಣ್ಮಕ್ಳನ್ನ ಮದುವೆ ಮಾಡ್ದಂಗೆ ಮನೆ ಮಾಡಿಕೊಂಡು ಕೂತ್ಕೊಂಡ್ರೆ ಯಾರನ ನಾಲ್ಕು ಜನ ಮಕ್ಕು ಗೆಲ್ವವೆ. ಸುಮ್ಮನೆ ಹೋಗು, ನಮ್ಮದು ಹೆಂಗೋ ಆತದೆ, ಆಯ್ತಾ? ಕೂತ್ಕೊಳ್ಳವ ನೀನು, ಹೆಂಗೋ ಆಯ್ತದೆ ಅಂದರೆ ಹೆಂಗೆ ಮಾಡ್ಕೊಂತೀರ ಎಲ್ಲನೂ ಹೇಳು? ನೀ ಏನೋ ಅವತ್ತು ಹೇಳ್ಬಿಟ್ಟೆ, ಸುಭಾಷ್ ಅವರು ಇಲ್ಲೇ ಇರ್ತಾರೆ, ಯಜಮಾನ್ರ ಮನೆಯಲ್ಲೇ ಕೆಲಸ ಮಾಡ್ಕೊಂಡಿರೋದು, ಹಂಗೆ ಹಿಂಗೆ ಅಂತ. ಅವ್ರು ಇದುವರೆಗೂ ಮಾತೇ ಆಡಿಲ್ಲ. ಮಗ, ನಂಗೆ ಯೋನವ ಗೊತ್ತದೆ. ಹಾಂ, ಅವತ್ತು ಯಾರು ಅಮ್ಮೋರು ಬಂದ್ಬಿಟ್ಟು ನಿಮ್ಮ ಅಪ್ಪಯ್ಯನ ಹತ್ರ ಮಾತಾಡ್ತಿದ್ರು ಕಳವೆ. ಅವನು ಇಲ್ಲೇ ಇರ್ತಾನೆ ಸುಭಾಸ, ಅವನಿಗೆ ಕೊಟ್ಟು ಮದುವೆ ಮಾಡ್ಕೊಳ್ಳಿ, ಇಬ್ಬರು ನಮ್ಮ ಮನೆ ಕೆಲಸ ಮಾಡ್ಕೊಂಡಿರ್ತಾರೆ ಅಂತ ಅಂದರು ಕಣವ ಅವತ್ತು. ಅಂದ್ರು ಒಂದು ಮಾತ್ರಕ್ಕೆ ಹಿಂಗೆ ಹಿಂಗೆ ಮಾಡಿದಲ್ಲವ ನೀನು. ಇವಾಗ ನಿಮ್ಮನ್ನು ಯಾರು ನೋಡ್ಕೊಂತಾರವ? ನನಗಂತೂ ನಿಮ್ಮದೇ ಚಿಂತೆ ಆಗೈತೆ ಅವ್ವ. ಸುಭಾಷ್ ಅವ್ರ ಹತ್ರ ಹೆಂಗನ ಮಾತಾಡ್ತೀನಿ. ಇವಾಗ ನೀವು ನಮ್ಮ ಜೊತೆ ಬರ್ರವ. ಲಕ್ಷ್ಮಿ, ಹೋಗವ ಸುಮ್ಮನೆ, ಹಂಗೆಲ್ಲ ಮಾತಾಡಬಾರ್ದು. ಆ ಅಲ್ಲ ಕಣವ, ಮದುವೆ ಮಾಡಿ ಕೊಟ್ಟು ಮೇಕೆ ನಾವು ಬಂದು ಮನೆ ಕೂತ್ಕೊಂಡ್ರೆ ಮಗ ಏನು ಚಂದ ಮಗ ಅದು ಹೇಳು. ತಾಯಿ, ನಮ್ಮ ಬಗ್ಗೆ ಯಾಕವ ನೀನು ಈ ಪಟ್ಟಿ ಚಿಂತೆ ಮಾಡ್ತಿದ್ದೀ ಹೇಳು? ನಮ್ಮದು ಹೆಂಗೋ ಆತದೆ, ಹೋಗು. ನಾವು ನಮಗೇನು ಕೈಕಾಲು ಆಡಕ್ಕಿಲ್ವೇ? ಇವಾಗ ಅಡುಗೆ ಮಾಡಿ ಇವಾಗ ಇವಾಗ ಆಸ್ಪತ್ರೆಗೆ ಹೋಗಿ ಬಂದ್ಮೇಕೆ ನೋಡು ಎಂತ ಚೆನ್ನಾಗೆ ನಾನು ಓಡಾಡ್ಕೊಂಡು ಅಡುಗೆ ಮಾಡಲ್ವೇ? ಹೋಗವೆ ಹಂಗುವೆ, ಒಂದು ತಿಂಗಳಿಗೆ ಒಂದು ಸರಿವ ಅವಳಿ ಅಂದ್ರು ನೀನು ಇಬ್ಬರು ಬಂದು ಹೋಗಿ, ಆಯ್ತಾ? ಏನೋ ಕಣವ, ಏನು ಮಾಡ್ಕೊಂತೀರೋ ಏನೋ, ನನಗಂತೂ ಬೇಜಾರಾಯ್ತಾ ಇದೆ. ಯಾರ ಮಾಡ್ಕೊಂಬಾರ್ದು, ಹೋಗು ಮಗ, ದೇವ್ರಿಗೆ ತಂಗಾತದೆ, ಹೋಗವ, ಚಿಂತೆ ಮಾಡಬೇಡ ನೀನು. ಚಿಂತೆ ಮಾಡಿ ಮಾಡಿ ನೋಡು ಯಾವ ಪಟ್ಟಿ ಸಣ್ಣಗಿದ್ದೆ ಯಾವತ್ತಿಂದನೂ ಅಂತ. ಇನ್ಮೇಲಾನ ಆ ಗಂಡನ ಜೊತೆ ಸುಖವಾಗಿರವ. ನಮ್ಮ ಮನೆಗೆ ಉಂಡಿದ್ದು ಉಟ್ಕೊಂಡಿದ್ದು ಅಷ್ಟರಲ್ಲೇ ಇದೆ. ಏನವ ಹಿಂಗೆಲ್ಲ ಮಾತಾಡ್ತಾ ಇದ್ದಿ ನೀನು? ಅಲ್ಲ ನೋಡಿ ಹೆಂಗೆ ಮಾತಾಡ್ತಿ. ಅಯ್ಯೋ ಹಂಗಲ್ಲ ಕಣಲ್ಲ, ನಮ್ಮ ಮನೆಗೆ ಆವತ್ತಿಂದನೂ ನಮ್ಮ ಹೆಣ್ಣು ಮಕ್ಕಳು ನನ್ನ ಆ ಪಟ್ಟಿ ಚೆನ್ನಾಗಿ ಸಾಕೋಕ್ಕಾಗಲಿಲ್ಲ ಅಂದ್ರೂ ಏನೋ ಊಟಕ್ಕೆ ತೊಂದರೆ ಮಾಡಲಿಲ್ಲ. ಹೆಂಗೋ ನಾಲ್ಕು ಜನದ್ದು ಮದುವೆ ಮಾಡಿಬಿಟ್ಟೆ. ನೀನು ಹಬ್ಳು ದೋಸಿ ನಮ್ಮ ಕೈಯು ಆಡಲಿಲ್ಲ ಕಣವ ಮದುವೆ ಮಾಡೋಕ್ಕೆ. ಅದಕ್ಕೆ ಹೇಳಿದ್ದು ಇನ್ಮೇಲಾನವ ಚೆನ್ನಾಗಿರು ಮಗ ನೀನು. ನೀನು ಚೆನ್ನಾಗಿದ್ರೆ ನಾವು ನಿಜವಾಗ್ಲೂ ಇಲ್ಲಿ ಚೆನ್ನಾಗಿರ್ತೀವಿ, ಆಯ್ತಾ? ನೀನಲ್ಲಿ ಕೊರಿಕಂಪ ಪರಿಕೊಂಡಿದ್ರೆ ನಿನ್ನ ಗಂಡನ ಮನೇಲಿ ನಮಗಿಲ್ಲಿ ಊಟ ಸೇರ್ತದ, ನಿದ್ದು ಬರ್ತದವ. ಏನೋ ಕಣವ, ನೀನು ಎಷ್ಟೇ ಸಮಾಧಾನ ಮಾಡಿದ್ರು ನನಗಂತೂ ನಂಗೆ ನಿಜ ಬೇಜಾರಾಯ್ತಾ ಇದೆ. ಇನ್ನೊಂದು ಸ್ವಲ್ಪ ದಿನ ಸುಭಾಷ್ ಅವ್ರ ಹತ್ರ ನಾನೇ ಮಾತಾಡ್ತೀನಿ. ಒಂದು ತಿಂಗಳು ಹೋಗೋದು ಬೇಡ ಸುಭಾಷ್ ಅವರೇ, ಎಲ್ಲೋ ಬೆಂಗ್ಳೂರಿಗೆ ಹೋಗೋಣ ಅಂದ್ರೆಲ್ಲ ಬೇಡ ಅಂತ. ಏಯ್ ಕೈ ಕುಕ್ಕ ಸುಮ್ಮನೆ ಲಕ್ಷ್ಮವ್ವ, ಹಂಗೆಲ್ಲ ಒಂದು ಬೇಡ ಕಣವ. ನಿನ್ನ ಗಂಡ ಕರ್ದೋನೇ ಅನ್ಮೇಕೆ ನೀನು ಹೋಗೋದು ಬೇಡ ಪಾಗೋದು ಬೇಡ ಅಂದರೆ ಏನು ಚೆನ್ನಾಗಿರ್ತದೆ ಇವಳು. ಪಾಪ ಹುಡುಗರು ಬೆಂಗಳೂರಿಂದ ಇಲ್ಲಿಗೆ ಬಂದು ಏನೋ ಕೆಲಸ ಅಂತ ಇಲ್ಲಿರೋದು, ಆಯ್ತಾ? ಇವಾಗ ಆ ಗೀತಾ ಮುಂದುವ ಮದುವೆ ಆಯ್ತಂತೆ. ಆ ಇನ್ನು ಇಲ್ಲಿ ಹಾಕಿರ್ತಾರವ ಅವರು. ರಾಹುಲಪ್ಪ ಬೇರೆ ದೇಶಕ್ಕೆ ಹೋಗೋದು ಬೇಡವೇ, ಬೆಂಗ್ಳೂರಿಗೆ ಹೋಗೋದು ಬೇಡವೇ ಹೇಳು? ನಿಂಗೋಸ್ಕರವ ಎಲ್ಲರೂ ಕಾಯ್ಕೊಂಡು ಕೂತ್ಕೋತಾರೆ. ಬೇಡ ಮಗ ಬೇಡ, ನಮ್ಮಿಂದ ನಾಲ್ಕು ಜನಕ್ಕೆ ತೊಂದರೆ ಆಗೋದು ಬೇಡ, ಆಯ್ತಾ? ನಿನ್ನ ಪಾಡಿಗೆ ನೀನು ಸುಭಾಸಪ್ಪನ ಜೊತೆ ಹೋಗು ಬೆಂಗಳೂರಿಗೆ, ಆಯ್ತಾ? ಹಾಂ, ಅವಾಗ ಅವಾಗ ಫೋನ್ ಮಾಡಿಸ್ತಿರು ಕೆಂಪಕ್ಕನ ಮನೆ ಫೋನ್ಗೆ. ಇಲ್ಲಾಂದರೆ ಒಂದು ಹಳೇದಾದಲ್ಲ ಅದನ್ನೇ ಅಚ್ಚುಕಟ್ಟು ಮಾಡಿಸ್ಕೊಳ್ಳೋಣ, ಅಂಗಡಿಗೆ ತಗೊಂಡೋಗಿ, ಆಯ್ತಾ?
ಹಂಗಲ್ಲ ಕಣವ. ಬೇಡ ಬೇಡ ಬೇಡ, ಹಂಗಲ್ಲ ಹಿಂಗಲ್ಲ ಮಗ. ಹಾಂ, ಬೇಕಾರೆ ಇನ್ನೊಂದ್ಸರಿ ಬನ್ನಿ ಆಯ್ತಾ ಇಬ್ರು. ಅದನ್ ಬಿಟ್ಟು ಇವಾಗ ಹೋಗೋದು ಬೇಡ ಅಂದರೆ ಪಾಪ ಅದು ಅಡ್ವಾನ್ಸರು. ಹಾಂ, ಅವ್ರಿಗೆ ಅದು ಏನು ಬದುಕಿರ್ತದೋ ಬಾಳಿರ್ತದೋ ಈ ನಮಗೆ ಗೊತ್ತಿರ್ತದ. ಹೇಳು, ಸುಮ್ಮನೆ ಹೋಗು ಆಯ್ತಾ? ಗೊತ್ತಾಯ್ತವ ಹೇಳಿದ್ದು ನಿಂಗೆ ಕಣವ? ಸರಿ ಬಿಡವ, ಆಯಿತು, ನಾನು ಏನೂ ಹೇಳಕ್ಕೆ ಹೋಗಿಲ್ಲ. ಅದಕ್ಕೆಯ ಯಾಕೆ ಬೇಕಮ್ಮಿಕೆ ಅವ್ರಿಗೇನ ತೊಂದರೆ ಆಗಿ ತಾಪತ್ರೆ ಆದರೆ ಹಾಂ ನಾವು ಕಟ್ಕೊಡಂಗಿದ್ದೀವವ? ಬೇಡ, ಸುಮ್ಮನೆ ಹೋಗು ನೀನು. ಹಾಂ, ಇನ್ನೊಂದ್ಕಿತ ಬನ್ನಿ ಇಬ್ರು ಆಯ್ತಾ? ಏಳು ಮಾತಾಡು ನಿನ್ನ ಗಂಡನ ಹತ್ರ. ಬಸಪ್ಪನು ಹಂಗಿಲ್ಲ, ಬೇಕು ಅಂದಾಗ ಕರ್ಕೊ ಬರ್ತಾನೆ ಅಲ್ವಾ ಕಣವ? ಅವ್ವ, ಸುಭಾಷ್ ಅವ್ರು ಬಂದರು. ಸುಭಾಸಪ್ಪ ಈಗ ಬಂದಪ್ಪ ಬಾ. ಎಲ್ಲೋಗಿದ್ದಪ್ಪ? ಯಜಮಾನ್ರ ಮತಕ್ಕೆ ಹೋಗಿದ್ದೆ?
ಹಾಂ ಅತ್ತೆ, ಹೌದು, ಯಜಮಾನ್ರ ಮನೆ ಹತ್ರ ಹೋಗಿದ್ದೆ.
ಅಪ್ಪ, ಸರಿ ಸರಿ ಆಯಿತು. ಇವನಾರ ಒಂದ್ರಪ್ಪ, ಕೆಲ್ಸಕ್ಕೆ ಹೋಗಿಲ್ವಲ್ಲ ಮೂರ್ನಾಲ್ಕು ದಿನದಿಂದ, ಇವನಾನ ಒಂಥರಪ್ಪ.
ಇಲ್ಲ ಅತ್ತೆ, ಇಲ್ಲ, ಆ ಥರ ಏನೂ ಇಲ್ವಲ್ಲ, ಏನು ಬೈದಿಲ್ಲ. ಆ, ರಾಹುಲ್ ಇದ್ದ, ಅವನನ್ನು ಮಾತ್ರ ಮಾತಾಡ್ಸ್ಕೊಂಬಂದೆ. ಆ, ಅಮ್ಮವ್ರನ್ನ ಮತ್ತು ಯಜಮಾನ್ರನ್ನ ಏನು ನೋಡಲಿಲ್ಲ, ಅಲ್ಲೆಲ್ಲೂ ಕಾಣಲಿಲ್ಲ ಅವರು.
ಸರಿ ಕಣಪ್ಪ, ಆಯಿತು, ಇರು ಕಾಪಿ ಮಾಡ್ಕೊಂಬರ್ತೀನಿ. ಇರಪ್ಪ, ಅಯ್ಯೋ ಕುರ್ಚಿನೂ ಇಲ್ಲ, ತಗೊಂಬಂದು ಕೊಡ್ತೀನಿ ಇರು ಮಗ. ಬಿಡವ, ನಾನೇ ಮಾಡ್ಕೊಂಬರ್ತೀನಿ, ನೀನು ಕುತ್ಕೊಳ್ಳ ಬರವ. ಬೇಡ ಬೇಡ, ನಾನು ಓದ್ತೀನಿ, ಮಾತಾಡ್ತೀನಿ, ಕಾಪಿ ಮಾಡ್ಕೊಂಬರ್ತೀನಿ.
ಚೇರೇನು ಬೇಡ ಬೇಡ ಬನ್ನಿ, ಪರವಾಗಿಲ್ಲ, ನಾನು ನೆಲದಲ್ಲೇ ಕೂತ್ಕೋತೀನಿ ಅತ್ತೆ. ಆ, ಪರವಾಗಿಲ್ಲ, ಚೇರೇನು ಬೇಡ.
ಸುಭಾಷ್ ಅವರೇ, ಇದೇನು ನೆಲದಲ್ಲೇ ಕೂತ್ಬಿಟ್ರಲ್ಲ? ಇರಿ ಒಂದು ನಿಮಿಷ, ನಾನೇ ಹೋಗಿ ಚೇರ್ ತಗೊಂಬರ್ತೀನಿ.
ಪರವಾಗಿಲ್ಲ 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 ಲಕ್ಷ್ಮಿ ಅವರೇ, ನಂಗೆ ಅಭ್ಯಾಸ ಆಗಿದೆ, ನಾನು ಕುತ್ಕೋತೀನಿ ನೆಲದಲ್ಲಿ, ಏನಾಗುತ್ತೆ? ಹೇಳಿದ್ನಲ್ಲ ಬೇಡ ಅಂತ.
ಸರಿ ಸುಭಾಷ್ ಅವರೇ. ಮತ್ತು ಗೀತಾ ಗೀತಮ್ಮವರು ಆಮೇಲೆ ರಾಹುಲ್ ಅವರು ಚೆನ್ನಾಗಿದ್ದಾರಾ? ಮದುವೆ ಆಯಿತು ಅಂತ ಕೇಳಿದೆ, ನಂಗಂತೂ ತುಂಬ ಖುಷಿ ಆಯಿತು.
ಹ್ಮ್, ಅವ್ರಿಗೇನಾಗಿದೆ, ಚೆನ್ನಾಗಿದ್ದಾರೆ.
ಹಂಗಲ್ಲ ಸುಭಾಷ್ ಅವರೇ, ಅದೇ ಇನ್ನು ಎರಡು ತಿಂಗಳು ಬಿಟ್ಕೊಂಡು ಮದುವೆ ಅಂತ ಹೇಳಿದರು, ಆದರೆ ಸಡನ್ನಾಗಿ ಮದುವೆ ಆಗಿಬಿಟ್ರಲ್ಲ ಅಂತ ಕೇಳಿದೆ ಅಷ್ಟೇ.
ನೋ ಲಕ್ಷ್ಮಿ ಅವರೇ, ಅವ್ರು ಇಷ್ಟಪಟ್ಟಂಗೆ ಮಾಡ್ಕೊಳ್ಳಿ ಬಿಡಿ.
ಹ್ಞೂ ಮತ್ತು ನೀವು ಇವಾಗ ಹೋಗಿದ್ರಲ್ಲ, ಅಮ್ಮವ್ರು ಯಾರೂ ಇರಲಿಲ್ಲ ಅಂದ್ರಿ ಅಲ್ವಾ?
ಹ್ಞೂ, ಇರಲಿಲ್ಲ. ಯಾಕೆ ಇರಬೇಕಿತ್ತಾ? ಇಂದು ಅವ್ರು ನನಗೆ ಬೈಯೋದನ್ನ ನೀವು ತುಂಬ ಎಂಜಾಯ್ ಮಾಡ್ತಿದ್ರಿ ಅಲ್ವಾ?
ಸುಭಾಷ್ ಅವರೇ, ಏನು ಈ ಥರ ಮಾತಾಡ್ತಾ ಇದ್ದೀರಾ? ನಿಮಗೆ ಅವ್ರು ಬೈದಾಗೆಲ್ಲ ನಂಗೆ ಎಷ್ಟು ಬೇಜಾರಾಗ್ತಿತ್ತು ಗೊತ್ತಾ?
ಹೌದಾ? ನಿಜವಾಗ್ಲೂ ಬೇಜಾರಾಗ್ತಿತ್ತಾ ನಿಮಗೆ?
ಹ್ಞೂ ಹೌದು, ಅವ್ರು ನಿಮಗೆ ಹೆಂಗೆಂಗೋ ಎಲ್ಲ ಬೈದಾಗೆಲ್ಲ ನಂಗೆ ನಿಜ ತುಂಬ ಬೇಜಾರಾಗೋದು. ನೀವು ಯಾಕೆ ಈ ಥರ ಎಲ್ಲ ಬೈಸ್ಕೋಬೇಕು, ಇಷ್ಟು ದೂರ ಬಂದು ಎಲ್ಲೋ ಬೆಳೆದವರು ಇಲ್ಲಿ ಬಂದು ಬೈಸ್ಕೊತಾ ಇದ್ದೀರಲ್ಲ ಅಂತ ಬೇಜಾರಾಗ್ತಿತ್ತು ನಮಗೆ ನನಗೆ.
ಸರಿ, ಇವಾಗ ಅದು ಬಿಡಿ, ನೀವ್ಯಾಕೆ ಇಷ್ಟು ಸಪ್ಪು ಕೂತಿದ್ದೀರಾ? ಏನಾಯಿತು?
ಏನೂ ಇಲ್ಲ ಬಿಡಿ.
ರೀ, ನೀವು ಹೇಳಿಲ್ಲ ಅಂದರೆ ನಂಗೆ ಹೆಂಗೆ ಅರ್ಥ ಆಗುತ್ತೆ ಹೇಳಿ.
ಏನು ಅಂತ ಇಲ್ಲ ಅಂತ ಹೇಳುದ್ನಲ್ಲ, ಏನೂ ಇಲ್ಲ ಬಿಡಿ.
ಲಕ್ಷ್ಮಿ ಅವರೇ, ಹೇಳಿ ಅದೇನು ಅಂತ. ನೀವು ಈ ಥರ ಎಲ್ಲ ಇದು ಮಾಡಿಕೊಂಡ್ರೆ ಹೆಂಗೆ ನಂಗೆ ಹೆಂಗೆ ಅರ್ಥ ಮಾಡ್ಕೋಬೇಕು ಹೇಳಿ ನಿಮ್ಮನ್ನ? ಹ್ಮ್, ಏನು ಹೇಳಲ್ಲ ಅಂತೀರಾ, ಏನು ಕೇಳಲ್ಲ ಅಂತೀರಾ, ಹೇಳಿ ಏನು ಅಂತ.
ಅದು ಏನೂ ಇಲ್ಲ, ನೀವು ಹೇಳಿದ್ರಲ್ಲ ನಾಳೆಗೆ ಬೆಂಗಳೂರಿಗೆ ಹೋಗಬೇಕು ಅಂತ, ಅದಕ್ಕೆ ಯೋಚನೆ ಮಾಡ್ತಾಯಿದ್ದೆ. ರಾಹುಲ್ ಅವ್ರಿಗೆ ತುಂಬ ಕೆಲಸ ಇದೆಯಂತ, ರಾಹುಲ್ ಸರ್ಗೆ. ನೀವು ಹೋಗಲೇಬೇಕಾ ಸುಭಾಷ್ ಅವರೇ? ಒಂದು ವಾರ ಬಿಟ್ಟು ಹೋಗೋಕ್ಕಾಗಲ್ವಾ?
ಓ ಲಕ್ಷ್ಮಿಯವರೇ, ಇಷ್ಟೇನಾ? ಇಷ್ಟಕ್ಕೆ ಅಷ್ಟೆಲ್ಲ ಗೋಗರಿತಾ ಇದ್ರಾ? ಬಿಡಿ ಆಯಿತು, ಒಂದು ವಾರ ಏನು ಎರಡು ವಾರ ಬಿಟ್ಕೊಂಡೆ ಹೋಗೋಣ, ಸರಿನಾ?
ಅಲ್ಲ ಸುಭಾಷ್ ಅವರೇ, ರಾಹುಲ್ ಅವ್ರನ್ನ ಕೇಳಲೇ ಇಲ್ಲ ನೀವು. ಅವ್ರಿಗೇನು ಕೆಲಸ ಇರುತ್ತೋ ಏನೋ, ಆಮೇಲೆ ಒಂದ್ಸರಿ ಕೇಳಿ ನೋಡಿ.
ಕತೆ ಆಯ್ತಲ್ಲ ಬಿಡಿ ಲಕ್ಷ್ಮಿ ಅವರೇ, ಅದೇನೇ ಕೆಲಸ ಇದ್ರೂ ಅವ್ನು ಮಾಡ್ಕೊಂಬರ್ತಾನೆ. ಆ, ನಾವು ಇರೋಣ ಇಲ್ಲೇ, ಆಯಿತಾ? ಒಂದು ವಾರ ಇರೋಣ. ಹ್ಞೂ.
ನಿಜವಾಗ್ಲೂನಾ? ಹಂಗಾದ್ರೆ ನಾವು ಇಲ್ಲೇ ಇರ್ಬೋದಾ? ಅವ್ರು ಹೋದ್ರೆ ಸಾಕಾ?
ಅಂದ್ರಿ ಅವ್ರು ಹೋದ್ರೆ ಸಾಕು ಬಿಡಿ, ನಾವ್ಯಾಕೆ ಹೋಗ್ಬೇಕು? ನಾವು ಬೇಕಾದ್ರೆ ಲೇಟಾಗಿ ಹೋಗೋಣ.
ಹೌದಾ ಸುಭಾಷ್ ಅವರೇ? ಸರಿ ಆಯಿತು, ನಂಗಂತೂ ತುಂಬ ಖುಷಿ ಆಗ್ತಿದೆ. ಸುಭಾಷ್ ಅವರೇ, ನೀವು ಹೋಗಿಲ್ಲ ಅಂದರೆ ಏನೂ ಆಗಲ್ಲ ತಾನೇ? ಆಮೇಲೆ ಆಮೇಲೆ ಏನಾದರೂ ಅವ್ರ ಕೆಲಸದಲ್ಲಿ ಏನಾದರೂ ತೊಂದರೆ ಆದರೆ, ಯಾಕಂದರೆ ನೀವು ಸ್ವಲ್ಪ ನೋಡ್ಕೊತಿರ್ತೀರಲ್ವ ಎಲ್ಲನೂ, ಹಾಗಾಗಿ ಕೇಳ್ತಾ ಇದ್ದೀನಿ.
ಇಲ್ಲ ಇಲ್ಲ, ಆ ಥರ ಏನೂ ಆಗಲ್ಲ ಅಂತ ಎಮರ್ಜೆನ್ಸಿ ಇದ್ದರೆ ನೋಡೋಣ. ಆ, ಸರಿ ಬಿಡಿ, ಇವಾಗ ನೀವು ಖುಷಿನಾ ಒಂದು ವಾರ ಇರೋಕ್ಕೆ?
ಹೇಳ್ತೀರಾ? ನಂಗಂತೂ ತುಂಬ ಖುಷಿ ಆಯಿತು, ಇನ್ನೊಂದು ವಾರ ಅಪ್ಪ ಅಮ್ಮನ ಜೊತೆ ಇರ್ಬೋದು ಅಂತ. Thank you so much Subhash ಅವರೇ.
ರೀ ಎದ್ದೋಗ್ರಿ ಮೇಲ್ಕೆ. ಅಲ್ಲ ರೀ, ನಾನು ನಿಮಗೋಸ್ಕರ ಇಷ್ಟೆಲ್ಲ ಮಾಡ್ತಾ ಇದ್ದೀನಿ, ಒಂದು thanks ಹೇಳ್ತೀರಲ್ಲ ನೀವು?
ಅಯ್ಯೋ, ಇದ್ಯಾಕೆ thanks ಹೇಳ್ಬಾರ್ದಾ?
ಹ್ಞೂ ಹ್ಞೂ thanks ಗಿಂಗ್ಸ್ ಎಲ್ಲ ಹೇಳಿದ್ರೆ ನೋಡಿ ಆಮೇಲೆ.
ಏನು ಎದುರಿಸ್ತಾ ಇದ್ದೀರಾ?
ಅಯ್ಯಯ್ಯೋ, ನಾನು ಯಾಕ್ರಿ ನಿಮ್ಮನ್ನ ಎದುರಿಸ್ಬೇಕು? ಇನ್ಮೇಲೆ thanks ಸಾರಿ ಎಲ್ಲ ಹೇಳಿದ್ರೆ ಅಷ್ಟೇ, ಆಮೇಲೆ ಮುತ್ತು ಕೊಟ್ಬಿಡ್ತೀನಿ.
ಏನು ಸುಭಾಷ್ ಅವರೇ, ಈ ಥರ ಎಲ್ಲ ಮಾತಾಡ್ತೀರಾ ನೀವು?
ಅಯ್ಯೋ, ಇನ್ಯಾರ ಹತ್ರ ಮಾತಾಡಲಿ, ನಿಮ್ಮ ಹತ್ರ ಮಾತಾಡ್ದಲೆ ಇದೊಳ್ಳೆ ಚೆನ್ನಾಗೈತಲ್ಲ. ಹೋಗ್ಲಿ ಬಿಡಿ, ಒಂದು ಮುತ್ತು ಕೊಡಿ ಲಕ್ಷ್ಮಿ ಅವರೇ.
ಸುಭಾಷ್ ಅವರೇ, ಇಲ್ಲ, ಹೋಗಿ ಸುಮ್ಮನೆ. ಏ
ಒಂದು ಕೇಳಿದ್ರೆ ಒಂದು ಗಂಟೆ ಮಾಡ್ತೀರಾ? ನಾನೇ ಕೊಡ್ತೀನಿ ಬಿಡಿ.
ಸುಭಾಷ್ ಅವರೇ. ಲಕ್ಷ್ಮವ್ವ, ಏನವ ಸಕ್ಕರೆ ಎಲ್ಲಿಕ್ಕಿದ್ಯವ? ಹುಡುಕ್ತಿದ್ದೀನಿ, ಸಿಗ್ತಾನೆ ಇಲ್ಲ. ಆಯ್ತು ನೋಡವ, ಮಾಗ್ಲು ಸಲ ಅಲ್ಗೆ ಮೇಲೆ. ಸುಭಾಷ್ ಅವ್ರು ಓಡೇ ಹೋಗ್ಬಿಟ್ರಲ್ಲ, ಇವರಂತೂ ಹೆಂಗೆ ಆಡ್ತಾರೆ. ಸರಿ ಆಯಿತು, ಬರೋ ಮತ್ತೆ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕತೆ ಮುಂದುವರಿಯುತ್ತದೆ.